ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. This is Deepu Venugopal. Welcome to my channel Deepu's Kannada vlog. ನಾವಿವತ್ತು ನಮ್ಮಮ್ಮ ಅವ್ರ ಹುಟ್ಟೂರು ಹೋಗ್ತಾ ಇದೀವಿ, ಬಂಡೇನಲ್ಸಂದ್ರ. ಏನಕ್ಕೆ ಹೋಗ್ತಿದ್ದೀವಿ ಅಂತಂದರೆ ಅಲ್ಲಿ ಮುನೇಶ್ವರ ಮಾಡ್ತಿದ್ದೀವಿ. ಸೊ ಪೂಜೆ ಮಾಡೋಕೆ ಹೋಗ್ತಿದ್ದೀವಿ. ಪೂಜೆ ಮಾಡಿ ನಾನ್ ವೆಜ್ ಎಲ್ಲ ಮಾಡಿ ಎಲ್ರಿಗೂ ಊಟ ಬಡಿಸಿ ನಾವು ತಿಂದು ಬರ್ತೀವಿ. ಎಷ್ಟು ಎಂಜಾಯ್ ಮಾಡಿದ್ರಿ, ಏನೇನು ಆಟ ಆಡಿದ್ರಿ ಎಲ್ಲ ತೋರಿಸ್ತೀನಿ. ನೀವು ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ. Thank you.
Actually ನನಗಿಂತ ಮುಂಚೆ ಎಲ್ಲರೂ ಹೊರ್ಟೋಗ್ಬಿಟ್ಟಿದ್ರು, because ನಾನು ಹೋಗ್ಬೇಕಾದ್ರೆ ಮಳೆ ಬರ್ತಿತ್ತು. ನಾವು ಟೂ ವೀಲರಲ್ಲಿ ಹೋಗ್ತಿದ್ದಿದ್ದು. ಸೊ ಮಳೆ ಬರ್ತಿತ್ತು ಅಂಥೇಳಿ ನಾವು ಮನೆ ಬಿಟ್ಟಿದ್ದೇ ಲೇಟು. ಸೊ ಹಾಗಾಗಿ ಇವರೆಲ್ಲ ಹೋಗಿ ರೆಡಿ ಮಾಡ್ತಾಯಿದ್ರು. ಲಾಸ್ಟ್ ಮೂಮೆಂಟಿಗೆ ನಾವು ಹೋದ್ವಿ. ಸೊ ಇದನ್ನೆಲ್ಲ ಮೌನಶ್ರೀ ಅವರು ವೀಡಿಯೋ ಎಲ್ಲ ಹಿಡಿತಾ ಇರೋದು. ಅವಳು ನನಗೆ ತುಂಬ ಸಪೋರ್ಟ್ ಮಾಡ್ತಾಳೆ. Thank you Mounashree for this beautiful videos. ಅವಳು ಈ ವೀಡಿಯೋಸ್ ಎಲ್ಲ ಹಿಡಿದು ನನಗೆ ಕಳಿಸಿದ್ಲು. ಸೊ ನಾನು ಅದನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ಬೆಲ್ದನ್ನ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಎಡೆ ಹಾಕಬೇಕಲ್ಲ ದೇವರಿಗೆ, ಸೊ ಅದಕ್ಕೇ.
ಪುರಿ ಫ್ರೆಂಡ್ಸ್, ಕಡಲೆಪುರಿ ಒಂದ್ ರೂಪಾಯಿ ಒಂದ್ ಕಡಲೆಪುರಿ.
ಸೊ ಬೆಲ್ದನ್ನ ಆಗಷ್ಟರಲ್ಲಿ ಎಲ್ಲ ಚಿಟ್ ಚಾಟ್ ಮಾಡ್ತಾ ಇದ್ದಾರೆ, ಕುತ್ಕೊಂಡು ಕಡಲೆಪುರಿ ತಿನ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ.
ಚೂಚು.
ಇರೋಗಿ ಇನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ ಸುಷ್ಮಾ ಬಂದಳು. ಸೊ ಸುಷ್ಮಾ ಕರ್ಕೊಂಬರಕ್ಕೆ ನಮ್ಮ ಅಣ್ಣ ಹೋಗಿದ್ರು. ಸೊ ಸುಷ್ಮಾ, ನಮ್ಮ ಅರುಣಕ್ಕ ಮತ್ತು ಗಾನ್ಯ, ಜಾನು ಇವರೆಲ್ಲ ನನಗಿಂತ ಮುಂಚೆನೇ ಹೋಗಿದ್ರು, ನಾನೇ ಲೇಟ್ ಆಯಿತು.
My God, I can't believe ಜಾನ್ವಕ್ಕ ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಜಂಪಿಂಗ್ ಹೆಂಗ್ ಹೇಳ್ತಿದ್ದಾಳೆ ಗಾನ್ಯ. ಚಾಮು! ಯೇ! ಮನೆಗೆ.
ಸೊ ನಾನೀಗ ಬಂದೆ. ನಾನು ಬರೋಷ್ಟರಲ್ಲಿ ಪೂಜೆ ಎಲ್ಲ ಮುಗ್ದಿತ್ತು. ಕೋಳಿ ಕಟ್ ಮಾಡಿ ಅದನ್ನ ಸುಡ್ತಾಯಿದ್ರು.
ಕಂಡ್ರೆ ಬಂತು.
ಸೊ ಪೂಜೆ ಎಲ್ಲ ಮುಗೀತು, ಬೆಲ್ದನ್ನ ರೆಡಿ ಇತ್ತು. ಈಗ ಬ್ಯಾಟಿಂಗ್ ಟೈಮ್. ಗೌತಮ್ ಎಲ್ರಿಗೂ ಪ್ಲೇಟ್ಸ್ ಕೊಡ್ತಾ ಇದ್ದಾನೆ ಪ್ರಸಾದ ತಿನ್ನೋದಕ್ಕೆ. ಸೊ ಬೆಲ್ದನ್ನ ಪ್ರಸಾದ ರೆಡಿ ಇದೆ.
ಆಂಟಿ ಚೆನ್ನಾಗಿದ್ದೀರಾ ಆಂಟಿ?
ಎಲ್ಲರೂ ಆರಾಮಾಗಿ ಸ್ವಲ್ಪ ಜನ ಕೂತ್ಕೊಂಡು ನಿಂತ್ಕೊಂಡು ಪ್ರಸಾದ ತಿಂತಾಯಿದ್ವಿ. ಮಳೆಗೆ ಹೊಟ್ಟೆ ಕಿಚ್ಚಾಯಿತು ಅನಿಸುತ್ತೆ ನಮ್ಮನ್ನು ನೋಡಿ. ಸೊ ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬಂದ್ಬಿಡ್ತು. ತಿಂತಾ ಇದ್ದವರೆಲ್ಲ ಹಾಗೆ ಕೈಯಲ್ಲಿ ಇಟ್ಕೊಂಡು ಎತ್ನೋರ ಹತ್ತ ಓಡೋಗ್ಬಿಟ್ವಿ ಕಾರೊಳಗಡೆ.
ಸ್ವಲ್ಪ ನೆಂದೋಗ್ಬಿಟ್ರಿ. ಅದಾದಮೇಲೆ ಕೆಲವೊಂದು ಐಟಮ್ಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಎತ್ಕೊಂಡು ಕಾರಿಗೆ ಓಡೋಗ್ಬಿಟ್ವಿ.
ನಾನು ಹೊಸ ಸಬ್ಸ್ಕ್ರೈಬರ್ ಮಾಡಿಸ್ದೆ ಫಸ್ಟ್. ನಮ್ಮ ಸೆಂಟ್ರಲ್ಲಿ ಒಂದು ಹುಡುಗಿ ಹೇಳ್ಬಿಟ್ಟು ಮಾಡಿಸ್ದೆ ಹೊಸ ಸಬ್ಸ್ಕ್ರೈಬರ್.
ಪಾಸ್ ಮಾಡೋರು ಬರ್ಬೇಕಾದ್ರೆ ಹೇಳಿ.
ಫೋಟೋ ಅಲ್ಲ, ವಿಡಿಯೋ. ಯೂಟ್ಯೂಬ್.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಮುನೇಶ್ವರ ಸ್ವಾಮಿ ಪೂಜೆ ಮಾಡಿದ್ದೀವಿ ಫ್ರೆಂಡ್ಸ್.
ಕೋಳಿ ಕೋಳಿ
ಕೋಳಿ ಕೋಳಿ ಕೊಯ್ದಿದ್ದೀರಿ ಫ್ರೆಂಡ್ಸ್. ಬೆಲ್ದನ ನೋಡಿ, ಕೋಳಿ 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 ಕೊಯ್ದಿದ್ದೀರಿ ಫ್ರೆಂಡ್ಸ್. ಬೆಲ್ದನ ನೋಡಿ, ಅಲ್ಲಿ ಅಲ್ಲಿ ಬೆಲ್ದನ ಬೆಲ್ದನ ಮಾಡಿದ್ದೀರಿ ಫ್ರೆಂಡ್ಸ್. ಸ್ಪೆಷಲ್ ಆಗಿ.
ಈ ಸೌಂಡ್ ಕೇಳಿಸುತ್ತೆ.
ಇವರೇ ಫ್ರೆಂಡ್ಸ್ ಸರಿಯಾಗಿ ಎರಡು ಕೆಜಿ ಮಟನ್ ಕೋಳಿ ತಿನ್ನೋದು ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ.
ಲಾಲಿಪಾಪ್ ಕೊಟ್ಟಿರ ಬಾಯಲ್ಲಿ ಗಾನ್ಯ. ಹೌದೌದು.
ನಮ್ಮ ಮನೆಯ ತುಂಬ ಚಿಕ್ಕ ಪಾಪು ತುಂಬ ದೊಡ್ಡ ಸೈಕಲ್ನ ತುಳಿತಾ ಇದೆ. ಇವಾಗೆಲ್ಲ ಕುಕ್ಕಿಂಗ್ ಫೀಲ್ಡಿಗೆ ಇಳಿದಿದ್ದೀವಿ. ಸೊ ನಾವು ಒಳಗಡೆ ಎಲ್ಲ ಚಾಪಿಂಗ್ ಮಾಡ್ತಾಯಿದ್ದೀವಿ, ಸೌಮ್ಯ ಆಚೆ ಕಡೆ ಕುಕ್ ಮಾಡ್ತಾ ಇದ್ದಾಳೆ. ರೆಡ್ ಚಿಕನ್ ರೆಡಿ ಆಗ್ತಾ ಇದೆ. ನಮ್ಮ ಸುಷ್ಮಾ ಅವರು ಅನ್ನಕ್ಕೆ ಇಡ್ತಾ ಇದ್ದಾರೆ, ಅಕ್ಕಿ ತೊಳಿತಾ ಇದ್ದಾರೆ ಅನ್ನಕ್ಕಿಡೋಕ್ಕೆ.
ಏನ್ ಆಟ ಆಡ್ತಾ ಇದ್ದೀರಾ ಗಣ್ಯ?
ಅದೇ ಕಾಯಿ ಎಲ್ಲ ಚನ್ಕಲ್ಲು ಈ ಥರ ಈಗ ಇಟ್ಕೊಂಡು ಈ ಥರ ನೋಡು.
ಸಮು ಬಾ, ನಡಿ ನಡಿ. ಏನ್ ಮಾಡ್ತಾರೆ ನಡಿ ನೋಡೋಣ. ಏನದು? ವಾವ್ ಗಾನ್ಯ, ರೆಡ್ ಚಿಕನ್.
ಒಂಚೂರು ಅರ್ಶಿನ ಪುಡಿ ಯಾಕೆ? ಒಂಚೂರು ಅರ್ಶಿನ ಪುಡಿ.
ಇದು ಆಗ್ಬಿಟ್ಟೈತಮ್ಮ ಫುಲ್ಲು.
ಹ್ಮ್.
ಅನ್ನ ಪ್ರಿಪೇರ್ ಆಗ್ತಾ ಇದೆ.
ಅಮ್ಮ, ನೀರಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟೈತೆ.
ಏನ್ ಮಾಡ ಹಿಂಗೆ ಇಟ್ಕೊಂಡಿದ್ದಾರಾ?
ಹಾ, ಕಣ್ಣೆಲ್ಲ ಉರಿತೈತಪ್ಪ.
ಅಷ್ಟು ದೂರದಾಗ ನಿಂತ್ಕೊಂಡ್ರೆ ಊರಿಗೆ ಝೂಮ್ ಹಾಕ್ ಬಾಯಿ ಈ ಕಡೆ ಬಂದೆ ಚೆನ್ನಾಗಿ ಚೆನ್ನಾಗಿ ಬಂದೆ.
ಅದು ಹಿಡ್ದು ಹಿಡಿತಾ ಇದೀನಿ.
ಹುಡುಗಿ ಯಾರು ಕಿಶನ್ ಅಂತ.
ತಿನ್ಕೊಂಬಿಡೋಣ ಇಲ್ಲೇ.
ಎಲ್ಲ ಅಡುಗೆನೂ ರೆಡಿ ಆಗಿತ್ತು. ರೆಡ್ ಚಿಕನು, ಚಿಕನ್ ಫ್ರೈ, ಮುದ್ದೆ, ಸಾರು, ಅನ್ನ, ರಸ ಎಲ್ಲ ರೆಡಿ ಇತ್ತು. ಆದರೆ ಈ ನಾಟಿ ಕೋಳಿ ಸಾಂಬಾರು ಒಂದು ರೆಡಿ ಆಗಿರಲಿಲ್ಲ. ಯಾಕಂದರೆ ಕೋಳಿ ಯಾರೂ ಕ್ಲೀನ್ ಮಾಡಿಕೊಟ್ಟಿರಲಿಲ್ಲ ಶಾಪ್ಸಲ್ಲಿ. ನಾವೇ ಮನೇಲಿ ಕ್ಲೀನ್ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ.
ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ.
ಸೊ ಇನ್ನೂ ಚಿಕನ್ ಸಾಂಬಾರು ಆಗಿರಲಿಲ್ಲ. ಸೊ ಹಾಗಾಗಿ ನಾವು ಆಚೆ ಬಂದ್ಬಿಟ್ಟು ಆಟ ಆಡ್ತಾ ಇದ್ವಿ.
ರೆಡಿ.
ಸೊ ಇದೇ ಆ ಆಟ.
ನೀನು ಎಕ್ಸ್ಪ್ರೆಷನ್ ಕ್ಯಾಪ್ಚರ್ ಮಾಡ್ತೀನಿ. ಹಾ ಹಾ ಕರಿ ಸೋಮ್. ಹಾ, ರೆಡಿ ರೆಡಿ. ಹಾ, ಇವಾಗ ಚಾಮು ನೀವು ಮಾಡಿ. ತೋರ್ಸೇಶು, ತೋರ್ಸೇಶು ಇವಾಗ ಎಲ್ರಿಗೂ.
ஒரு முறை வந்து பார்த்தாயா?
ತಜಂ ತಜಂ ತಗಜಂ ತೋಂ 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 ಮಬ ಸನಿ ದ ಬ ಮ ಸ ಸ ಸ ಮ ಮ ಮ the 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 ಸ ಸ ಮ ತೋಂ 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 ಮಬ ಮಬ ಸನಿ ದ ಬ ಮ ಸ ಸ ಸ ಮ ಮ ಮ the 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 ಸ ಸ ಮ ತತ್ತರಿಗಿಡ ತಗ ತತ್ತರಿಗಿಡ ತಗ ದಿಂ ತರಿಗಿಡ ತಗ ಜನು ತಗ ತಿತ್ತಿಲ್ಲಾನ ತಗದಿ ತರಿಗಿಡ ದಿತ್ತಿಲ್ಲಾನ ತಗದಿ ತರಿಗಿಡ ಜಣ್ಣು ತದ್ದಿ ಮಿತ ಜಣ್ಣು ತದ್ದಿಮಿತ ತರಿಗಿಡ ತೋಂ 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 ಮಬ ಸನಿ ದ ಬ ಮ ಸ.
ಹ್ಮ್
ಯಾವ್ದೋ
ಹ್ಮ್
ಬನ್ನಿ.
ಇನ್ನೊಂದು ಮಾಡಿ ಯಾವ್ದಾದ್ರು. ಹೋಯ್ತಲ್ಲೇ ಹೋಯ್ತು. ಹಾ,
ಗಾನ್ಯ ಇಲ್ವಾ, ನಾನ್ ಮಾಡೋದನ್ ಮಾಡ್ಬೇಕು.
ಫುಲ್ಲು ಎಕ್ಕುಟ್ಟಾಯ್ತು.
ಇವಾಗ ನೀನ್ ಮಾಡು.
ಹ್ಮ್, ಮಾಡು.
ಹ್ಮ್
ಮೀನ್ ಹಿಡಿಯೋದು. ನಾನೆಲ್ಲ ಹೇಳ್ದೆ.
ಆಯ್ ಆಯ್ ಅಷ್ಟೇ ಅಷ್ಟೇ, ತಿರ್ಗಿ ಮತ್ತೆ ಕೇಳಂಗಿಲ್ಲ.
ಹಂಗೆ ನೋಡ್ತಾವಳೆ. ಏಯ್
ಕರ್ದ್ಬಿಟ್ ಮಾಡೆ.
ಮಗುನ ಮಗುನ ಯಾಕ ಚೆನ್ನಾಗ್ ಅಳ್ತಾನ.
ಇಳಿಯ ಕೆಳಗಡೆ ಫಸ್ಟ್.
ಇವಳೇನ ಇದು ಸೊಳ್ಳೆ ತಿಂತಾವಳೆ.
ಅಲ್ಲೋಡಿ ಚತು ಗಾಡಿ ಬಿದ್ದೋಗುತ್ತೆ.
ಇಂಚು ಬಾಮ್ಮ, ಡೆಮೋ ತೋರಿಸಿ ಏನ್ ಮಾಡಿದ್ರಿ?
ಸೇವೆ ಮಾಡಿದೀನಿ.
No sound.
ಇಳಿತ್ಯಾ?
ಎಲ್ಲ ಟಬ್ಬು, ಆಮೇಲೆ ಇದು ನೀರು, ಒಂದು ಬ್ರಷ್, ಸೋಪು ಎಲ್ಲ ಇಟ್ಕೊಂಡು
ಇಲ್ಲ
ಅಷ್ಟೇ ಅಷ್ಟೇ, ಮುಗೀತಲ್ಲೇ, ಕೇಳಂಗಿಲ್ಲ.
ಇಳಿತ್ಯಾ?
ಕೊಡ್ತೀನಿ. ಅವ್ರ ಹೆಂಗ್ ಮಾಡ್ತಾರೆ ಅದನ್ನ ನೀವು ಮಾಡ್ಬೇಕು.
ಇಳಿ.
ಹೋಯ್ತ್ ಹೋಯ್ತು ಹೋಯ್ತು, ಮಿಸ್ ಹೋಯ್ತಲ್ಲೇ. ಕರಿಯೇ.
ಸೋಪ್ ಇಲ್ಲ.
ಹ್ಮ್ ಅವಳು ಕರಿಯೇ.
ಸುಮ್ನೆ.
ಹ್ಮ್ ಇಲ್ಲೇ ತೋರ್ಸಂಗೆ, ಹಿಂಗೆ ತೋರ್ಸು. ಇವ್ರ ಪಾತ್ರೆ ತೊಳಿತಾಳ್ ತಡಿ, ತೋರ್ಸಿ ಜಾನು.
ಕರೆಕ್ಟ್ ನಾನು ತೋರಿಸಿದ್ದು. ಓ, ಇದೊಂದಿಲ್ಲ.
ಅದು ಅಲ್ಲೋಡಲ್ಲಿ.
ಬಕೆಟು, ನೀರು, ಬ್ರಷ್, ಒಂದ್ ಕರ್ಚಿಫ್.
ಬಕೆಟು, ಶಕೆ ನೀರು.
ಇಂಗ್ಲೀಷಾಗ ಏನಂತಾರೆ? ಸತ್ತು ಸಂತೋಷದ ಹಲ್ಲು. What is meaning by translate in English? Happy dent. ಓ, ಇವ್ರು ನೋಡ, ಅವ್ರ ಹಲ್ಲುಗಳನ್ನ ಸೆಲ್ಫಿ ಹಿಡಿತಾವ್ರಿ. ಯಪ್ಪ.
ಹಾಂ, ಹಿಡಿದ್ರೆ ಬರ್ತೀವಿ. ಹಾಂ, ಬಂದ್ರಿ. ಹಾಯ್, ನಮಸ್ತೆ ಅಂಕಲ್.
ಯಾವಾಗ ಪೋಸ್ಟ್ ಮಾಡ್ತೀರಾ?
ಇದ್ದ ಇಲ್ಲಿ ಇವತ್ತಾಗಲ್ಲ, ಇನ್ನು ಟೂ ಡೇಸ್ ಎಡಿಟ್ ಮಾಡಿ ಆಮೇಲೆ.
ನಾನು ನಿಮ್ ಫಾಲೋವರ್ ಅಕ್ಕ.
Thank you. ತೋರಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ?
ಆಗಿಲ್ಲ ಅಕ್ಕ.
ಹ್ಞೂ.
ನಿಮ್ದು ಇನ್ಸ್ಟಾಲ್ ಎಲ್ಲೋ ಮಾಡ್ತಾ ಇದ್ದೀನಿ ನಾನು.
ಈ ಅದೇನೆ ಈಗ ಓಪನ್ ಮಾಡಿರಲ್ಲ, ಅದೇನೆ. ಈಗ ಆಯ್ತು. ಬರೀ ಸುಳ್ಳು, ಬರೀ ಸುಳ್ಳು.
ಇಲ್ಲ ಅಕ್ಕ,
ಆಗಿರ್ಲಿಲ್ಲ, ಈಗ ಆಯ್ತು. ವಿತ್ ಪ್ರೂಫ್ ಸಿಕ್ತೀಗ.
ನೋಡ್ತೀನಿ ಎಲ್ಲೋ ನಿಮ್ದು.
ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ. ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರಾ? ಫೇಸ್ಬುಕ್ಕಲ್ಲಿ ಹಾಕ್ತೀನಿ.
ಆಕ್ಟ್ ಮಾಡಿದ್ದೀನಂತೆ.
ಸಂಗೀತ ಅವ್ರ ತಂಗಿ ಅಂತೆ.
ನನ್ನ ಕಾಲು ಮರ ತರ ಇದೆಯಂತೆ.
ನಂದು ಸಂತೋಷವಾಗಿದೆಯಂತೆ ಹಲ್ಲು.
ಹಿಡ್ದೆ ನಿನ್ನುವೆ ಬಿಡಿಸ್ತಾ ಇರೋದು ನೀನೇ ಅಂತ.
ನಾನು ತಿನ್ನಲ್ಲ ಅತ್ತೆ, ನಂಗೆ ಬರೀ ಅನ್ನ ತಿನ್ನಿಸಿ ಸಾಕು.
ಸಾಂಬಾರು ಹಾಕು, ಸಾಕು, ತಿಳಿ ಸಾಂಬಾರು.
ತಿನ್ನಲ್ಲ ಅವಾಗ ನಾನು.
ಹಿಡ್ದೆ. ನನಗೆ ಬಂಡೆನಲ್ಸಂದ್ರ ಅಂದರೆ ಒಂದು ಸ್ಪೆಷಲ್ ಅಟ್ಯಾಚ್ಮೆಂಟ್ ಇದೆ. ಯಾಕಂದರೆ ನಮ್ಮಮ್ಮವ್ರ ತವರೂರದು. ಸೊ ನಮ್ಮ ಮಾವ ಅವ್ರು ಅಲ್ಲೇ ಇದ್ದಿದ್ದರಿಂದ ಯಾವಾಗಲೂ ಸಮ್ಮರ್ ಹಾಲಿಡೇಸ್ಗೆ ಬಂದು ನಮ್ಮ ಬಾಳೆಹಣ್ಣು ಮಾವ ನನ್ನ ಕರ್ಕೊಂಡು ಹೋಗೋರು. I miss him a lot. ಈಗ ಅವರಿಲ್ಲ ಅಟ್ ಪ್ರೆಸೆಂಟು. ಸೊ ಅವ್ರು ಯಾವಾಗಲೂ ಸಮ್ಮರ್ ಹಾಲಿಡೇಸಿಗೆ ಬಂದು ನನ್ನ ಕರ್ಕೊಂಡು ಹೋಗೋರು. ನಾನು ಅವ್ರ ಮನೇಲಿ ಇರ್ತಿರ್ಲಿಲ್ಲ, ನಮ್ಮ ಚಿಕ್ಕಮ್ಮ ಚಿಕ್ಕಮ್ಮ ಮನೆಗೆ ಹೋಗ್ಬಿಡ್ತಿದ್ದೆ. ನಮ್ಮ ಅಣ್ಣಂದ್ರು ಇರ್ತಿದ್ರಲ್ಲಿ. ಸೊ ನಮ್ಮ ಅಣ್ಣಂದ್ರ ಜೊತೆ ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ತುಂಬಾ ಒಳ್ಳೆ ಮೂಮೆಂಟ್ಸ್ನ ನಾನು ಕಳೆದಿದ್ದೀನಿ. ಈಗಲೂ ಹೋದಾಗೂ ಎಲ್ಲರೂ ಮಾತಾಡಿಸ್ತಾರೆ, ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತೀನಿ. ಸೊ ತುಂಬ ಖುಷಿ ಆಗತ್ತೆ ನನಗೆ. And special thanks to you guys, ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ like, share, comment and
subscribe.